ಇವರು ಯೋಧರಲ್ಲಿ ಒಬ್ಬ ಶ್ರೇಷ್ಠ ಯೋಧ. ಇವರು ಹುಟ್ಟಿದ್ದು ಗದಗ ಜಿಲ್ಲೆಯ ಹುಲ್ಕೋಟಿ ಎಂಬ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತು ಜೂನ್ ಐದರಂದು ಜನಿಸಿದರು. ಇವರ ತಂದೆ ಅಮೃತಪ್ಪ ಶಿವಪ್ಪ INGALALLI, ತಾಯಿ ಪಕ್ಕೀರವ್ವ ಅಮೃತಪ್ಪ INGALALLI. ಇವರ ಅಜ್ಜನಾದ ಶಿವಪ್ಪ ಅವರ ನೆನಪಿಗೋಸ್ಕರ ಇವರಿಗೆ ಶಿವಯೋಗಿ ಎಂದು ನಾಮಕರಣ ಮಾಡಲಾಯಿತು. ಇವರ ಹುಟ್ಟು ಹುಲಕೋಟಿಯಾದರೂ ಒಂದಿಷ್ಟು ಕಾರಣಾಂತರಗಳಿಂದ ಪಕ್ಕೀರವ್ವ ಅವರ ತವರು ಮನೆಯಾದ ಧಾರವಾಡ ಜಿಲ್ಲೆಯ ಉಮಚಗಿ ಗ್ರಾಮದಲ್ಲಿ ಬಂದು ನೆಲೆಸಿದರು. ಶಿವಯೋಗಿಯವರು ಇವರ ಅಜ್ಜನಾದ ಶಿವಪ್ಪ ಮತ್ತು ಅಜ್ಜಿಯಾದ ನಾಗಮ್ಮ ಅವರಿಗೆ ಪ್ರೀತಿಯ ಮೊಮ್ಮಗನಾಗಿದ್ದರು. ಕೂಲಿ ಕೆಲಸ ಮಾಡದೆ ಇವರ ಮನೆತನ ನಡೆಸುವುದು ತುಂಬ ಕಷ್ಟಕರವಾಗಿತ್ತು. ಬನ್ನಿ, ಇವರು ನಡೆದು ಬಂದ ಹಾದಿಯನ್ನು ನೋಡಿ ಬರೋಣ.
ಅವ್ವ, ನಾ ಸಾಲಿಗೆ ಹೋಗಿ ಚಂತಂಗ್ ಸಾಲಿ ಕಲ್ತ ನಾ ಚಂತಂಗ್ ನೋಡ್ಕೊಂತೀನಿ.
ಹ್ಞೂನಯಪ್ಪ, ನನಗೂ ಅದ ಬೇಕಲ್ಲ, ನೀ ಚಂದಂಗ್ ಶಾಲಿ ಕಲಿತು ಶಾನ್ಯಾಗ ಯಪ್ಪ.
ಯವ್ವ, ನಾಳೆ ನೀ ಒಬ್ಬಾಕೆ ಹೊಲಕ್ ಹೋಗ್ಬ್ಯಾಡ್ಬೆ, ನಾನು ನಾಳೆ ಹೊಲಕ್ ಬರ್ತೇನೆ ಬೇ ಕೆಲಸ ಮಾಡಕ.
ಯಪ್ಪ ಬ್ಯಾಡ, ನೀನು ಶಾಲಿಗೆ ಕಲ್ತು ಮೊದ್ಲು ಶಾನೆ ಆಗಪ್ಪ, ಆಮೇಲೆ ಐತಿ ಐತಿ ಹೊಲ್ದಾಗ ಕೆಲ್ಸ ಮಾಡೋದು. ನಮ್ ನಮ್ ಪರಿಸ್ಥಿತಿ ಹೆಂಗೈತಿ ಗೊತ್ತೈತಿ ನಿಂಗೆ? ಹಾ, ಈಗ ಬ್ಯಾಡಪ್ಪ, ನೀ ಮೊದ್ಲ ಶಾಲಿಗ್ ಹೋಗು ಶಾನ್ಯಾಗ.
ಇಲ್ ಬೇ, ನಾನು ದೊಡ್ಡವಾಗೇನೀಗ, ನಾ ಕೆಲ್ ನಾಳಿಂದ ಕೆಲ್ಸಕ್ಕೂ ಬರ್ತೇನಿ, ಸಾಲಿಗೂ ಹೋಗ್ತೇನು ಅಂತ.
ಹ್ಞೂ ಯಪ್ಪ, ನಾಳೆ ನೋಡುನು, ಈಗ ಮೊದ್ಲು ಸಾಲಿಗ್ ಹೋಗು, ಹೊತ್ತಾಗೈತಿ, ಸಾಲಿಗ್ ಹೋಗು. ಹೋಗಪ್ಪ, ಪಾಟಿ ಗಂಟು ತಗೊಂಡು ಸಾಲಿಗ್ ಹೋಗ್, ಮೊದ್ಲು ಹೊತ್ತಾಗೈತಿ.
ಹ್ಞೂ ಬೇ. ಅವ್ವ, ಕಾಲ್ ಕೊಡ್ಬೆ.
ಶಾನೆ ಆಗಪ್ಪ. ನಾಳಿಂದರ ನನ್ನ ಮಗ ಕೆಲ್ಸಕ್ ಬರ್ತೇನಂತಾನ. ಅವ್ ಸಾಲಿ ಕಲ್ತು ಶಾನೆ ಆದ್ರದ ನನಗ್ ದೊಡ್ಡ ಇದನ್ ಸಿಕ್ಕಂಗ. ಮುಂದ ನನ್ನ ಹೆಸರು ತಿರಿತೈತೆ, ಏನ್ ಮಾಡ್ತೈತೆ ನನ್ನ ಮಗನಿಂದ.
ಅವ್ವ ಅಂತ ಹೊಲಕ್ ಹೋಗ್ಯಾಳ, ಬಡ ಬಡ ಕೈಕಾಲ್ ಮಾರಿ ತಕೊಳಕ ನೀರ್ ಕಾಸಾಕ.
ಯಪ್ಪ ಶೂ
ಓಬೆ
ಏನ್ ಮಾಡತ್ತಿ ಯಪ್ಪ?
ಅಭ್ಯಾಸ ಮಾಡ್ಕೊಳತ್ತಿದ್ದೇವೆ.
ಹೌದಾ?
ಯವ್ವ ನಿನಗಂತೆಲ್ಲ ಕೈಕಾಲ್ ಮಾಡಿ ತಕೊಳಕ್ ನೀರ್ ಇಟ್ಟಂತ ತಡಿಬೇಕಂದೆ. ಓಬೆ ಬರ್ಕೊಂತ ಕುಂತಿದ್ದೆ ಬೇ.
ಏನ್ ಮಾಡತ್ತಿ?
ಯವ್ವ ಮುಂಜಾನೆ ಸಂಜೆ ಮಟ್ಟ ಕೆಲ್ಸಕ್ಕೆ ಹೋಗ್ತೇವಲ್, ಪಗಾರ ಎಷ್ಟು ಕೊಡ್ತಾರ ಬೇ?
ಹ ಯಪ್ಪ, ಮುಂಜಾನೆ ಸಂಜೆ ಮಠ ಹೋದ್ರೆ ಇಪ್ಪತ್ತು ರೂಪಾಯಿ ಕೊಡ್ತಾರ.
ಇಪ್ಪತ್ತು ರೂಪಾಯಿ ಹಂಗಂದ್ರೆ ಶನಿವಾರ ಐತಾರ ಸಾಲಿ ಸೂಟಿ ಇದ್ದಾಗ ನಾನು ಬರ್ತೀನಿ ಬೇ.
ನೀನು ಬರ್ತೀಯಾ?
ಬೇ ಕಚ್ಚಾ ಮತ್ ಪೆನೆ ಸೀಸಾ ತೊಳಕ ಚಲೋ ಆಕೈತ್ ಬೇ, ಬೇಷ್ ಆಕ್ಕವ್ ರೊಕ್ಕ.
ಆಯ್ತು ತೋರಪ್ಪ, ಹೋಗೋಣ. ಹ್ಮ್ ಹ್ಞೂ ಹೋಗೋಣ ತೋ.
ಹೂವ ಕಾಲ್ ಸುಡಾತಾವ ಬೇವ.
ಸಾಲಿ ಸೂಟಿ ಮಾಡಿ ಬರ್ತೀಯಪ್ಪ? ಕಾಲು ಸುಡಾತವ ಯಪ್ಪ, ನನಗೆ ಚಪ್ಪಲ್ ಕೊಡ್ಸಕ್ ಆಗಂಗಿಲ್ಲ.
ಹ್ಞೂ ಬೇ. ಹಾಂ
ಇಲ್ಲಿ ಚಪ್ಪಲ್ ತೊಳಕ ಎಲ್ಲಕೈತೆ ಯಪ್ಪ ನಮ್ಮಂತವ್ರಿಗೆ. ನಡಿ, ಏನಾರ ಒಂದು ಮಾಡ್ತೀನಿ ನಡಿ. ಬಾರಪ್ಪ, ಲೇ ಕುಂದ್ರ ಬಾ, ನಾ ಬರ್ತೇನಂತ.
ಹಾಂ ಹಾಂ
ಅಲ್ಲೆಲ್ಲಾರ ಎಕ್ಕಿ ಗಿಡ ಐತನ ನೋಡ್ಕೊಂಡು ಎಲ್ಲಿ ಹರ್ಕೊಂಡ್ ಬರ್ತೇನೆ, ಕುಂದ್ರ.
ಇಟ್ಕೊತೇನೆ. ಹಾಂ
ತುಂಬ ಯಪ್ಪ ಅಲ್ಲಿ.
ಈಗ ಬರೋಬ್ಬರ ಅದ್ವಾ ಯಪ್ಪ?
ಆಂಬಿ ಏನ್ ಸುಡವಲ್ ಕಾಲ್.
ಹಾ, ಇವ್ರಿಗೆ ಎಷ್ಟೊತ್ತು ಹೇಳೇನಿ, ಎಷ್ಟೊತ್ತಿಗೆ ಬರ್ತಾರ ಇವ್ರು ಆಳುಗಳು? ಇಂಥವ್ರನ್ನ ಕಟ್ಕೊಂಡ್ ಹೆಂಗ್ ಬಾಳೆ ಮಾಡ್ಬೇಕು ಮಾರಾಯ. ಯಾಕ ಎಷ್ಟೊತ್ತಿಗೆ ಅದು ಬರೋದ? ಟೈಮಿಂಗ್ ಗೀಮಿಂಗ್ ಏನ್ ಐತಿಲ್ಲ. ಸೂರ್ಯ ನೆತ್ತಿ ಮೇಲೆ ಬಂದಾನ.
ಇಲ್ ತಮ್ಮ, ಹುಡುಗ ಬರ್ತೇನಂತ ಅದಕ್ಕೆ ಕರ್ಕೊಂಬರಕ್.
ಬರ್ರಿ ಬರ್ರಿ, ಜಲ್ದಿ ಬರ್ರಿ, ಟೈಮ್ ಆಗೈತ್ ಬರ್ರಿ.
ಸರಿಪ್ಪ, ತಿಳಿಸ್ತ.
ಏನ್ ಬೇಕಾ ಇವತ್ ನಿನ್ ಮಗನ್ ಕರ್ಕೊಂಡ್ ಬಂದಿಲ್ಲ ಕೆಲ್ಸಕ್ಕೆ?
ಇಲ್ ತಮ್ಮ, ಅವಂಗೂ ಕಚ್ಚಾಕ ಸೀಸಿಗೆ ರೊಕ್ಕ ಬೇವ ನಂಗ, ಅವ್ ಮತ್ತ ಅವ್ನ್ ತಗೊಳಕ್ ಆಗುದಿಲ್ಲ ಯವ್ವ ಅಂತ ಹೇಳ ಅಂದ್ ನಾನು ಬರ್ತೇನ್ ಬೇ ಅನ್ನ.
ಹಾ,
ನಿನಗೂ ಗೊತ್ತಿದ್ದಿದ್ದೈತಲ್ಲ ತಮ್ಮ, ಹಿಂಗ ನಮ್ ಪರಿಸ್ಥಿತಿ ಎಲ್ ನಡಿಬೇಕು, ಅದಕ್ಕ ಇಬ್ರು ದುಡಿದ್ರ ಒಟ್ ಏನ್ರ ಆಕತ್ ಅಂತ ಹೇಳಿ ಬಂದೈತ್ ಹುಡುಗ.
ಅಲ್ಲಿ ಬೇ ಅವ ಸಣ್ಣವದಾನ ಕೆಲ್ಸ ಮಾಡ್ತಾನ?
ಮಾಡ್ತಾನಪ್ಪ, ಮಾಡ್ತಾನ ನೋಡಿ ಇದನ್ ಮಾಡಂತಿತ್ತು, ಮಾಡ್ತಾನ
ಏನಿಲ್ಲ, ಅವ್ ಕೆಲ್ಸ ಮಾಡ್ಲಿ ಅಂದ್ರ ಅವ್ ಕೆಲ್ಸ ನೀನ ಮಾಡ್ಬೇಕ್ ನೋಡು. ಹ್ಮ್, ಪಗಾರ ಬೇರೆ, ಮತ್ತ ಅವ್ನ್ ಪಗಾರ ಬೇರೆ ಕೊಡ್ಬೇಕನ?
ಮಾಡ್ತಾನ ತಮ್ಮ, ಹಂಗ ಮಾಡ್ಬೇಡ
ಹಾ ಹಾ, ನೀನ ಮಾಡ್ಬೇಕು ನೋಡ, ಮಾಡ್ಲಿಲ್ಲ ಅಂದ್ರ ಕೆಲ್ಸ.
ಏ ಶಂಭು, ಬಾಯ್ ಇಲ್ಲಿ.
ಹೇಳಪ್ಪ, ಬಂದೆ ತಡಿ. ಯಾಕ ಅಲ್ಲಿ ಕರೆ ಆತನ, ನೀವು ಜಲ್ದಿ ಜಲ್ದಿ ಮುಗಿಸ್ರಿ ಕೆಲ್ಸ. ಬನ್ನಿ ಒಂದ್ ಎರಡ ನಿಮಿಷ.
ಯಪ್ಪ. ನಿನಗೆ ಎಷ್ಟ್ ಆಕತ್ ಅಷ್ಟ್ ಮಾಡು, ನಾ ಹಿಂದಿಂದ ಮಾಡ್ಕೊಂತ ಬರ್ತೇನೆ ನೋಡಿ. ಹಾ
ಯವ್ವ, ನೀ ಏನ್ ಹೆದ್ರಕ್ ಹೋಗ್ಬೆ, ನಾನು ಈಗ ದೊಡ್ಡವಾಗೇನಿ, ನಂಗೆ ಇವೆಲ್ಲ ಕೆಲ್ಸ ಮಾಡಕ್ ಬರ್ತಾವ ಈಗ.
ಆತೋಪ್ಪ, ಮಾಡಂತಿ.
ಯವ್ವ, ವಾಟರ್ ಸುತ್ತ.
ತಸತೆ ನಡಿ ಹಂಗಾರ, ಬುತ್ತಿ ಬಿಸ್ತೇನೆ ನಡಿ.
ಹೀಗೆ ಅವರು ತಾಯಿ ಜೊತೆ ಕೂಲಿ ಕೆಲಸ ಮಾಡುತ್ತಿದ್ದರು. ಚಿಕ್ಕ ವಯಸ್ಸಲ್ಲೇ ಕೆಲಸ ಮಾಡುತ್ತಾ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಉಮಚಗಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಮುಗಿಸಿದರು. ಎಂತಹ ಕಷ್ಟ ಬಂದರೂ ಶಿವಯೋಗಿಯವರು ತಮ್ಮ ಓದಿನ ಕಡೆ ಇರುವ ಒಲವನ್ನು ಕಳೆದುಕೊಳ್ಳಲಿಲ್ಲ.
ಯವ್ವ, ಯವ್ವ,
ಓ ಬಾರಪ್ಪ.
ನಾ ಒಳ್ಳೆ ತಾ ಚಲೋ ಅಂಕ ತೊಗೊಂಡ್ ಪಾಸ್ ಆಗೇನ್ ಬೇ.
ಹ್ಮ್ ಹೌದಾ, ಚಲೋ ಆತ್ ಬಿಡಯಪ್ಪ. ನನ್ನಪ್ಪ ಶಾನೆ ಐತೆವ ನನ್ ಬಂಗಾರ. ತೋ ರೊಟ್ಟಿ ತಿನ್ನಿಪ್ಪ.
ಯಾಕ್ ಬೇವ, ಏನಾತ?
ಏನಿಲ್ಲ ಯಪ್ಪ, ರೊಟ್ಟಿ ತಿನ್. ಯಪ್ಪ ಶಿವ, ನನಗಂತೂ ಇನ್ ಮುಂದ್ ಸಾಲಿ ಕಲ್ಸಕ್ ಆಗಂಗಿಲ್ಲ. ನೀನ್ ನಾಳಿಂದ ಸಾಲಿಗೆ ಹೋಗುದ್ ಬೇಡ.
ಮತ್ ನಾ ಏನ್ ಮಾಡ್ಲಿ ಬೇ?
ಯಪ್ಪ, ನಮ್ಮ ಮನಿ ಪರಿಸ್ಥಿತಿ ಹೆಂಗೈತಿ ನಿಂಗೆ ಗೊತ್ತಿದ್ದಿದ್ದೈತಿ. ಅಲ್ಲೇ ಟೈಲರಿಂಗಿಂದ ಕೇಳ್ಕೊಂಬಂದೇನಿ ಅರ್ಬಿ ಹೊಲಿದನ್ನ. ಅರ್ಬಿ ಅವರು ಅರ್ಬಿ ಹೊಲ್ಯಾಕ ಕಲಿಸ್ತಾರ. ಅದ್ರಲಿಂದ ನನ್ನ ಜೀವನ ನಿನ್ ಜೀವನ ನಡಿತೈತಿ. ನಾ ನಾಳಿಂದ ಅರ್ಬಿ ಹೊಲ್ಯಾಕ ಟೈಲರಿಂಗ್ ಕೆಲ್ಸಕ್ಕೆ ಹೋಗಂತಂತೆ.
ಹ್ಮ್.
ಏ ಶಿವು, ಈ ಕಡೆ ಇಲ್ಲ ಹೊಂಟಿ? ಶಾಲಿ ಟೈಮ್ ಆಗಿಲ್ಲ ಇನ್ನು?
ಇಲ್ಲ ಅಜ್ಜ, ನಾ ಶಾಲಿ ಬಿಟ್ಟನಿ, ಈಗ ಅರ್ಬಿ ಹೊಳಕ್ ಹೊಂಟೇನಿ.
ಯಾಕೆ ಬಿಟ್ಟಿ? ಅರ್ಬಿ ಹೊಲದ ಏನ್ ಮಾಡವ? ಹಾ, ಹೋಗ್ಬೇಕಪ್ಪ ಶಾಲೆಗೆ, ಚಂದಾಗ ಕಲಿಬೇಕು.
ಅಜ್ಜ, ನಮ್ಮವ್ವ ನಂಗ್ ಶಾಲಿ ಬಿಡ್ಸ್ಯಾಳ.
ಶಾಲೆ ಯಾಕೆ ಬಿಡ್ಸಾಳ? ಬರೋ ನಿಮ್ಮ ಅವ್ವರಂತ ನಾ ಹೇಳ್ತೀನಿ ಬಾ ಹೋಗು. ಏ ಪಕೀರವ್ವ, ಏನ್ ಮಾಡಾಕತ್ತಿ?
ಬರ್ರಿ ಮಾವ.
ಯಾಕಪ್ಪ ನಿನ್ ಮಗನ್ ಸಾಲಿ ಬಿಡ್ಸಿ ಅಂತಲ್ಲ?
ಏನ್ ಮಾಡ್ಲಿ ಮಾವ, ನಿನಗ್ ಗೊತ್ತಿದ್ದಿದ್ದೈತಲ್ಲ ಮಾವ. ಈಗ ನಾಳೆ ನನ್ಗ ಇವನ್ನ ಸಾಲಿ ಕಲ್ಸಕ ಅಂತೂ ಆಗಂಗಿಲ್ಲ. ಅದಕ್ಕ ನಾವ್ ಏನ್ರ ಮತ್ ಹೆಂಗಾರ ಜೀವನ ನಡ್ಸಬೇಕ ಅಲ್ಲ. ನಮ್ ಪರಿಸ್ಥಿತಿ ಅಂತೂ ನಿಂಗ್ ಗೊತ್ತಿದ್ದಿದ್ದೈತಿ. ಅದಕ್ಕ ಅವನ್ನ ಸಾಲಿಗೆ ಬಿಡಿಸಿ ಈಗ ಟೈಲರ್ ಕೆಲ್ಸಕ್ಕ ಕಳ್ಸಾತೀನಿ. ಅವ್ರಿಗೆ ಹೇಳಿ ಬಂದೇನಿ, ಹೊಲಿಗೆ ಕೆಲ್ಸಕ್ಕ ಅಂತ ಹೇಳಿ ಕಳ್ಸಾತಿದ್ನಿ.
ಶಾಲ್ಯಾಗ ಶನಿ ಅದನ, ಒಂದ್ ದೊಡ್ಡ ಉದ್ಯೋಗದಾಗ ಸೇರ್ತಾನ ಅವ.
ಹಂಗಲ್ ಮಾವ.
ಹಂಗೂ ಅಲ್ಲ ಹಿಂಗೂ ಅಲ್ಲವ, ಅವ್ನ್ ಸಾಲಿ ಬಿಡ್ಸಾಕ ಹೋಗ್ಬೇಡ.
ಆತ್ ಮಾವ, ಮತ್ ಏನಾರ ಮಾಡಿ ಕಲಿಸ್ತೇನೆ ಮುಂದ್.
ಯವ್ವ, ನಾ ಹೇಳಿದ್ ಮರಿಬೇಡ. ಮುಂದೊಂದಿನ ಮಗನ್ ನಸೀಬ್ ತರ ತರ್ತೈತಿ.
ಯಪ್ಪ, ಕೂಲಿ ನಾಲಿ ಮಾಡಿ ನಿನ್ನ ಸಾಲಿ ಕಲಿಸ್ತೀನಿ. ನೀ ಕಲಿತು ಒಟ್ಟು ಒಂದ್ ಶಾಣೆ ಆದೆ ಅಂದ್ರ ನನಗೂ ಒಂದ್ ಆಸರ ಆಕತಿ. ನಡಿ, ಏನ್ರ ಮುಂದೆ ಏನ್ರ ಮಾಡಿ ಜೀವನ ನಡ್ಸು ನಡಿ.
ಅವ್ವ, ನೀ ನಾಳೆ ನೀ ಏನ್ ಹೆದ್ರಾಕ್ ಹೋಗ್ಬೇಡ, ನಾಳೆ ನಾನು ನಿನ್ ಕೂಟ್ ಕೆಲ್ಸ ಬರ್ತೇನಿ, ಮತ್ತ ಕೆಲ್ಸ ಇದ್ರ ಸಾಲಿಗೂ ಹೋಗ್ತೇನಂತ.
ತಮ್ಮ ಮಗನ ಭವಿಷ್ಯದ ಬಗ್ಗೆ ಅರಿತ ಅವರು ವಿದ್ಯಾಭ್ಯಾಸ ಕೊಡಿಸಲು ಮುಂದಾದರು. ಅದೇ ಸಮಯದಲ್ಲಿ ಫಕ್ಕೀರವ್ವ ಅವರಿಗೆ ಮತ್ತೊಂದು ಸಮಸ್ಯೆ ಎದುರಾಗಿತ್ತು. ಅದು ಏನೆಂದರೆ, ಶಿವಯೋಗಿ ಅವರ ಒಂಬತ್ತನೇ ತರಗತಿಯ ದಾಖಲಾತಿಗೋಸ್ಕರ ಎಂಟುನೂರು ರೂಪಾಯಿಗಳ ಅವಶ್ಯಕತೆ ಇತ್ತು. ಆದರೆ ಅಷ್ಟು ಹಣ ಅವರ ಹತ್ರ ಇರಲಿಲ್ಲ. ಆದ್ದರಿಂದ ನಲವಡಿ ಗ್ರಾಮಕ್ಕೆ ಹೋಗಿ ಸರ್ಕಾರಿ ಶಾಲೆಯಲ್ಲಿ ತಮ್ಮ ಮಗನ ದಾಖಲಾತಿ ಮಾಡಿಸಿದರು. ಶಿವಯೋಗಿಯವರು ತಮ್ಮ ವಿದ್ಯಾಭ್ಯಾಸದ ಸಲುವಾಗಿ ಉಮಚ್ಕಿ ಗ್ರಾಮದಿಂದ ನಲವಡಿ ಗ್ರಾಮಕ್ಕೆ ಐದು ಕಿಲೋಮೀಟರ್ಗಳು ನಡೆದುಕೊಂಡು ಹೋಗುತ್ತಿದ್ದರು. ಆಗ ಶಿವಯೋಗಿಯವರ ಮನಸ್ಸಿನಲ್ಲಿ ಒಂದು ಭಾವನೆ ಮೂಡಿತ್ತು. ಅದೇನೆಂದರೆ, ಹುಟ್ಟು ಬಡತನದ ಗುಡಿಸಲಲ್ಲಾಗಿದ್ದರೂ ಸಾವು ಅರಮನೆಯಲ್ಲೇ ಆಗಬೇಕು.
ಅವ್ವ,
ಓ
ಕಡಿ ಕಡದ್ ತೊಂಬಂದೇನಿ, ಮಾರಾಕ್ ಹುಬ್ಳಿಗ್ ಹೋಗ್ಬೇಕ. ಹೊಟ್ಟೆ ಹಸ್ದೈತಿ, ಏನ್ರ ಇದ್ರ ಹಾಕೊಡ್.
ಹ್ಮ್, ಬಾ, ಅಂಬ್ಲಿ ಮಾಡಿಟ್ಟನಿ, ಕುಡ್ದು ಬಾ.
ಯವ್ವ, ಹತ್ತನೇ ತಮ್ಮ ಓದೈತಿ, ಜೆ ಕೆ ಹಿರೇಗೌಡ್ರ ಕಾಲೇಜಿಗೆ ಹಚ್ಬೇಕಂತ ಮಾಡೇನಿ.
ಆತ್ಪ ಹಚ್ಚು. ಕಲಿತ ನೀನು ಮುಂದೊಂದ್ ಏನ್ರ ಉದ್ಯೋಗಕ್ಕೆ ಸೇರ್ಕೊಂಡೆ ಅಂದ್ರ ನಮಗೂ ಒಂದ್ ಇದನ್ನ ಆಕತಿ, ಅನುಕೂಲ ಆಕತಿ. ಆತು ಹಚ್ಚ, ಮುಂದ್ ಏನಾರ ಮಾಡೋಣ.
ಯವ್ವ, ನೀ ಎದಕ್ ಅಳಾಕತ್ತಿ ಬೇ? ನಿನ್ ಬಿಟ್ ನಂಗೆ ಯಾರದಾರ ಹೇಳ. ಯವ್ವ, ಎದಕ್ ಚಿಂತಿ ಮಾಡ್ತಿ ಹೇಳ? ಇವತ್ ನಮ್ ಕಡೆ ಏನು ಇಲ್ದೇ ಇರ್ಬೋದ, ಮುಂದೆಲ್ಲಾ ನಮ್ ಕಡೆ ಇರ್ತೈತಿ. ಹಂಗ ನಾ ಮಾಡ್ತೀನಿ.
ನಂಗ್ ಗೊತ್ತೈತ್ಪಾ, ನೀ ಏನಾರ ಒಂದ್ ಮಾಡ್ತಿ ಅಂತ ಹೇಳಿ. ಮಾಡು, ನಿನ್ ಮೇಲೆ ನನಗೂ ನಂಬಿಕೆ ಐತಿ.
ಯವ್ವ, ನಾಳೆ ಧಾರವಾಡದಾಗ ರ್ಯಾಲಿ ಐತಂತ, ನಾ ಹೋಗ್ಬೇಕಂತಂದ್ ಮಾಡೇನಲ್ಲಿ.
ರ್ಯಾಲಿ ಅಂದ್ರ ಏನಪ್ಪಾ?
ಹಂಗಂದ್ರ ಮಿಲ್ಟ್ರಿ ಒಳಗ್ ಸೇರುದ್ ಬೇ.
ಆಯ್ತಪ್ಪ, ಹೋಯ್ ಬಾ. ಏನ ಅಂತಿಲ್ಲ, ಅದಕ್ ಹೋಯ್ ಬಾ. ಆ ಮೈಲಾರಲಿಂಗಪ್ಪ ಮನ್ ದೇವ್ರು ಕೈ ಬಿಡಂಗಿಲ್ಲ, ನಮ್ ಕೈ ಹಿಡ್ದ ಹಿಡಿತಾನು. ಹೋಯ್ ಬಾಪ.
ಯವ್ವ, ನಾ ಹೋಗ್ ಬರ್ತೇನ್ ಬೇ.
ಓಯಪ್ಪ, ಹೋಗ್ ಬರ್ತೀಯ?
ನಾ ಹೋಗ್ ಬರ್.
ಹೋಗ್ ಬರಪ್ಪ, ಎಲ್ಲಾದ್ರಾಗ ಚೆನ್ನಾಗ್ ಪಾಸ್ ಆಗ್. ತಡಿ ಒಟ್ಟು. ಎಲ್ಲಾದ್ರಾಗೂ ಪಾಸ್ ಆಗಿ ಬರ್ರಪ್ಪ ನನ್ನಪ್ಪನ.
ಇವತ್ತ ರ್ಯಾಲಿ ಮುಗಿಸ್ಕೊಂಡ್ ಬರೋದು ಲೇಟ್ ಆಗೈತಿ. ಇವತ್ತು ರೈಲ್ವೆ ಸ್ಟೇಷನ್ದಾಗ ಮಕ್ಕೊಂಡ ನಾಳೆ ಬೆಳಗ್ಗೆ ಎದ್ದು ಹೋದ್ರಾತು.
ಯವ್ವ.
ಬಂದೆಪ್ಪ, ಬಾ. ಹೋಗ್ಬಂದೆ? ಏನಾತಪ್ಪ ಹೋಗಿದ್ದ?
ಇಲ್ಬೇವ, ಎಕ್ಸಾಮ್ ಒಳಗ್ ಪಾಸ್ ಆಗಿಲ್ಲ.
ಆಗ್ಲಿಲ್ಲ, ಹ್ಮ್, ಹೋಗ್ಲಿ ಬಿಡು. ನೀನ್ ಪ್ರಯತ್ನ ಯಾವಾಗ್ಲೂ ನಿಂದ್ರಿಸ್ಬೇಡಪ್ಪ. ಆ ದೇವ್ರ ನಮ್ಮನ್ನ ಕೈ ಬಿಡುದಿಲ್ಲ. ಒಂದಿಲ್ದ ಒಂದಿನ ನಿನ್ ಗುರಿ ಮುಟ್ಟೆ ಮುಟ್ತಿ. ಹೋಗ್ ಜಳಕ ಮಾಡಿ ಬಾ, ನೀರ್ ಕಾದಾವು, ಜಳಕ ಮಾಡಿ ಬಾ, ರೊಟ್ಟಿ ಹಚ್ಚ ಕೊಡ್ತಾನೆ, ಹೋಗ್ಯಪ್ಪ.
ಯವ್ವ,
ಓ
ನಾಳೆ ಬೆಳಗಾವ್ ಒಳಗ ರ್ಯಾಲಿ ಐತಿ, ಹೋಗ್ ಬರ್ತೇನೆ.
ಓ ಬರ್ರಪ್ಪ, ಈ ಸಲ ಎಲ್ಲಾದ್ರೂ ಚೆನ್ನಾಗ್ ಪಾಸ್ ಆಗಿ ಬಾ ಏನ.
ಹೋಗ್ ಬರ್ತೇನೆ.
ಹ್ಮ್ ನನ್ ಮಗ ಬೆಳಗಾವ್ಕ್ ಹೋಗ್ಯಾನ. ಈ ಸಲರ ಏನಾತ ಏನ. ದೇವ್ರ ಪುಣ್ಯಕ್ಕ ಎಲ್ಲಾದ್ರಾಗೂ ಪಾಸ್ ಆದ್ರ ಚಲೋ ಆಕತಿ. ಹಗರ ಹಗರಪ್ಪ, ಬಾ. ಬಂದೆ. ಹ್ಮ್. ಏನಾತಪ್ಪ ಹೋಗಿದ್ದ?
ಬೆಳಗಾವ್ ರ್ಯಾಲಿ ಒಳಗ ಸೆಲೆಕ್ಷನ್ ಆಗೇನ್.
ಚಲೋ ಆಗೈತೆ ಎಲ್ಲ?
ಹಾ.
ಎಲ್ಲಾ ಪಾಸ್ ಆಗಿಯಾ?
ಹಾ.
ಎಲ್ಲಾ ಚಲೋ ಮಾಡಿಯಾ?
ಹಾ.
ಚಲೋ ಆತ್ ಬಿಡಯಪ್ಪ. ಹಿಂಗ ಎಲ್ಲಾದ್ರಾಗೂ ಚಲೋ ತಂಗ ಪಾಸ್ ಆಗ.
Post post.
Letter ಬಂದೈತ್ ನೋಡಿದ್ದು, ಪೋಸ್ಟ್ ಮಾಡಿ ಲೆಟರ್ ತಂದ್ ಕೊಟ್ನ.
ಮೊನ್ನೆ ಬೆಳಗಾವ್ ರ್ಯಾಲಿ ಹೋಗಿದ್ನಲ್ ಬೇವ, ಅದ್ರಾಗ ಪಾಸ್ ಆಗೇನ್ ಬೇವ. ಅದಕ್ಕ ಇಂಟರ್ವ್ಯೂ ಕರ್ದಾರ ಬೇವ.
ಹಾ ಯಪ್ಪ, ಚಲೋ ಆತಲ್ಲ ಯಪ್ಪ ನಮ್ಮಪ್ಪ.
ಹಾ.
ಆದ್ರ ಒಂದ್ ಸಮಸ್ಯೆ ಐತಿ.
ಏನಪ್ಪ?
P U C final exam ಹದಿಮೂರಕ್ಕೆ ಅದಾವ, ಇಂಟರ್ವ್ಯೂ ಒಂಬತ್ತಕ್ಕ ಐತಿ.
ಹೌದಾ? ಮತ್ ಹೆಂಗೇನು?
ಯವ್ವ, ನಾ ಇಂಟರ್ವ್ಯೂ ಒಳಗ್ ಪಾಸ್ ಆಕೇನಿ, ನಾ ಮೊದಲ್ ಅದಕ್ಕ ಹೊಕ್ಕೇನಿ.
ಹ್ಞೂಪ, ಹಂಗ ಮಾಡಂಗಾರ.
ಆಯ್ತ್ ಬೇ. ರೊಕ್ಕ ಬೇಕಾಗ್ಯಾವ ಬೇ ಯವ್ವ.
ಎಷ್ಟ್ ಬೇಕಪ್ಪ?
ಎರಡ್ ನೂರ್ ರೂಪಾಯಿ ಬೇಕು.
ಹೌದಾ? ತಡಿ ಹಂಗಾರ ಹೋಗಿ ಅವ್ರು ರಾಯನಗೌಡ್ರ ಕಾಕಾರ ಹತ್ರ ಹೋಗಿ ಕೇಳ್ಕೊಂಬರ್ತೇನೆ ನಾನು. ತಗೋಯಪ್ಪ, ಇಸ್ಕೊಂಬಂದಿ ರಾಯನಗೌಡ್ರ ಕಡೆ ಹೋಗಿ ತೊಗೊಂಬಂದ.
ಬಾಳ ಚಲೋ ಆತ್ ನೋಡ್ ಬೇ ಯವ್ವ, ನಂಗೂ ಬಾಳ ಹೆಲ್ಪ್ ಆತ್.
ಯಾವಾಗ ಹೋಗೋದೈತಮ್ಮ?
ಒಂಬತ್ತನೇ ತಾರೀಕಿಗೆ ಹೋಗೋದೈತಿ ಯವ್ವ.
ಅಂದ್ರ ನೀನು ನಿಮ್ಮ ಮಾವನ್ ನಿಮ್ಮ ಮಾವನ್ ಜೊತೆ ಹೋಗ್ಬಿಡಂಗಾರ, ನಿಮ್ಮ ಮಾವನ್ ಕರ್ಕೊಂಡ.
ಹ್ಞೂ ಬೇ, ದೇವಪ್ಪ ಮಾವ ಬಾಳ ಹೆಲ್ಪ್ ಮಾಡ್ಯಾನ, ಕರ್ಕೊಂಬಂದ್ ಕರ್ಕೊಂಬಂದ್ ಓದಿಸ್ತಿದ್ದಾರ.
ಇಂಟರ್ವ್ಯೂ ಹೋಗುವಾಗ ನಿಮ್ಮ ಅಜ್ಜಂದು, ನಿಮ್ ರಾಮಪ್ಪ ಮಾವಂದು, ಹನುಮಪ್ಪ ಮಾವಂದು, ದೇವಪ್ಪ ಮಾವಂದು ಆಶೀರ್ವಾದ ತಗೊಂಡ್ ಹೋಗು.
ನಾ ಇಂಟರ್ವ್ಯೂ ಹೋಗಿ ಬರ್ತೇನೆ, ಆಶೀರ್ವಾದ ಮಾಡು.
ಆಯ್ತು, ಹೋಗು.
ಶಿವಯೋಗಿಯವರ ಬಾಲ್ಯ ಜೀವನವು ತುಂಬ ಕಷ್ಟಕರವಾಗಿತ್ತು. ಅಂತಹ ಕಷ್ಟದಲ್ಲೂ ಸಹ ತಾಯಿಯ ಜೊತೆ ಕೂಲಿ ಕೆಲಸ ಮಾಡಿ ಚಬ್ಬಿ ಗಣೇಶನ ಜಾತ್ರೆಯಲ್ಲಿ ಗರಿಕೆಯನ್ನು ಮಾರಿ ತಾಯಿಗೆ ಸಹಾಯ ಮಾಡುತ್ತಿದ್ದರು. ಇಷ್ಟೆಲ್ಲ ಕಷ್ಟ ಇದ್ದರೂ ತಮ್ಮ ಓದನ್ನು ಯಾವತ್ತೂ ನಿಲ್ಲಿಸಲಿಲ್ಲ. ದಿನ ಬೆಳಗ್ಗೆ ಎದ್ದು ರನ್ನಿಂಗ್ ಪ್ರಾಕ್ಟೀಸ್ ಮಾಡುತ್ತಿದ್ದರು. ಅವರ ಸತತ ಪರಿಶ್ರಮದಿಂದ ದಿನಾಂಕ ಒಂಬತ್ತು ಏಪ್ರಿಲ್ ಎರಡು ಸಾವಿರದ ಒಂದು ಬೆಳಗಾವಿಯಲ್ಲಿ ನಡೆದ ರ್ಯಾಲಿಯಲ್ಲಿ ಆಯ್ಕೆಯಾಗುತ್ತಾರೆ. ಅಲ್ಲಿಂದ ಏಪ್ರಿಲ್ ಹನ್ನೊಂದನೇ ತಾರೀಕು ಲಕ್ನೋಗೆ ಪ್ರಯಾಣ ಬೆಳೆಸುತ್ತಾರೆ. ನಂತರ ಮೇ ಎಂಟರಂದು B M T A M C ಸೆಂಟರ್ಗೆ ಹೋಗುತ್ತಾರೆ. ತದನಂತರ ಮೇ ಇಪ್ಪತ್ತೊಂದರಿಂದ ಇವರ ಟ್ರೈನಿಂಗ್ ಪ್ರಾರಂಭವಾಗುತ್ತದೆ.
ಸೆಪ್ಟೆಂಬರ್ ಹದಿನೈದರಂದು ಟ್ರೈನಿಂಗ್ ಮುಕ್ತಾಯವಾಗುತ್ತದೆ. ನಂತರ ಎರಡು ಸಾವಿರದ ಎರಡು ಜೂನ್ ಹದಿಮೂರರಂದು ಉತ್ತರಾಖಂಡ್ನ ಡೆಹ್ರಾಡೂನಲ್ಲಿ ಮುನ್ನೂರ ಹದಿನಾಲ್ಕು ಫೀಲ್ಡ್ ಹಾಸ್ಪಿಟಲಲ್ಲಿ ಇವರ ಫಸ್ಟ್ ಪೋಸ್ಟಿಂಗ್ ಆಗುತ್ತದೆ. ನಂತರ ಫಿರೋಜ್ಪುರ, ಜಮ್ಮು ಕಾಶ್ಮೀರದ ಪುಂಚ್, ಪುಣೆ, ಅಸ್ಸಾಂ, ಬೆಳಗಾವಿ, ಪಂಜಾಬ್ ಹಾಗೂ ಉತ್ತರಾಖಂಡದಲ್ಲಿ ಪೋಸ್ಟಿಂಗ್. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಬದ್ರಿನಾಥದ ಚಮಾಲಿ ಮಾಡಗಾಮಲ್ಲಿ ಬರ್ಫ್ ಕುಸಿತದಲ್ಲಿ ಐವತ್ತೇಳು ಜನ ಸಿಕ್ಕಿ ಹಾಕಿಕೊಂಡಿದ್ದರು. ಅವರ ಪ್ರಾಣವನ್ನು ಉಳಿಸುವ ಸಲುವಾಗಿ ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಭಾರತಾಂಬೆಯ ಸೇವೆಯನ್ನು ಮಾಡಿದರು. ತದನಂತರ ಏಪ್ರಿಲ್ ಐದರಂದು ಮರಳಿ ಲಕ್ನೋಗೆ ಬಂದು ತಮ್ಮ ರಿಟೈರ್ಮೆಂಟನ್ನು ತೆಗೆದುಕೊಳ್ಳುತ್ತಾರೆ. ಶಿವಯೋಗಿಯವರ ಈ ಸೇವೆಗೆ ಎರಡು ಸಲ ಸ್ಪೆಷಲ್ ಸರ್ವಿಸ್ ಮೆಡಲ್, ಮೂರು ಸಲ ಸೈನ್ಯ ಸೇವಾ medal, nine years long service medal ಹಾಗೂ twenty years long service medal ಮತ್ತು seventy fifth independence anniversary medal ಮತ್ತು ಮೆರಿಟೋರಿಯಸ್ ಸರ್ವಿಸ್ ಮೆಡಲ್ ದೊರಕಿರುತ್ತವೆ. ಶಿವಯೋಗಿಯವರು ಅನ್ನಪೂರ್ಣ ಅವರನ್ನು ಎರಡು ಸಾವಿರದ ಮೂರು ನವೆಂಬರ್ ಇಪ್ಪತ್ತರಂದು ತಮ್ಮ ಅರ್ಧಾಂಗಿನಿಯಾಗಿ ವರಿಸಿದರು. ಇವರಿಗೆ ಮುದ್ದಾದ ಮೂರು ಮಕ್ಕಳು, ಕುಮಾರಿ ಸೌಮ್ಯ, ಕುಮಾರಿ ಸೃಷ್ಟಿ ಹಾಗೂ ಕುಮಾರ್ ಮಹಾಂತೇಶ್. ಎಂತಹ ಕಷ್ಟವಿದ್ದರೂ ಸಹ ಗುರಿಯ ಕಡೆ ಗಮನವಿಟ್ಟು ಹೋದರೆ ಗೆಲುವೆಂಬ ಗುರಿಯು ತಲೆಯ ಮೇಲೆ ಕಿರೀಟವಾಗಿ ಬರುವುದು. ಇದಕ್ಕೆ ಪೂರಕವಾದಂತೆ ಶಿವಯೋಗಿಯವರ ಸಾಧನೆ ಸಾಕ್ಷಿ. ಶಿವಯೋಗಿಯವರು ಒಟ್ಟು ಇಪ್ಪತ್ನಾಲ್ಕು ವರ್ಷಗಳ ಸೇವೆಯನ್ನು ಸಲ್ಲಿಸಿ ಮರಳಿ ಗೂಡಿಗೆ ಬಂದಿದ್ದಾರೆ. ಅವರಿಗೆ ಇನ್ನು ಮುಂದೆಯೂ ಇನ್ನೂ ಹೆಚ್ಚು ಭಾರತಾಂಬೆಯ ಸೇವೆ ಸಲ್ಲಿಸಲು ಅವಕಾಶ ಸಿಗಲಿ. ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಆಶಿಸೋಣ. ಜೈ ಹಿಂದ್.
ವಿಜಯ ಆಚರಿಸುವೆ. ಕೇಸರಿ ಬಿಳಿ ಹಸಿರು ನಿನ್ನ ಎದೆಯ ಉಸಿರು, ಕೊನೆ ತನಕ ನಿನ್ನ ಹೆಸರು ಅಜರಮರ. ಭಾರತಾಂಬೆಯ ಹೆಮ್ಮೆಯ ನಮ್ಮೆಲ್ಲರ ನಲ್ಮೆಯ ಗಡಿಯನ್ನು ಕಾಯುತ್ತಿರುವ ವೀರ ಸೈನಿಕ.
ರಣ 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 ಕಲಿಯೋ, ಯುದ್ಧ ಭೂಮಿಯೇನೆ ಇವ ಕಳೆಯೋ, ಧಗ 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 ಉರಿಯೋ, ಸೂರ್ಯನ್ನೇ ಸುಡ ಉಸಿರೋ. ರಣ ರಣ ಕಲಿ ರಣ ಕಲಿಯೋ, ಇಡೀ ದೇಶವೇನೆ ನಿನ್ನ ಮನೆಯೋ, ಧಡ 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 ನಡೆಯೋ, ನಿನ್ನ ತ್ಯಾಗಕ್ಕೆಂದು ನಾವು ಋಣಿಯೋ.
ಆ ಸಿಡಿಲು ಮಳೆಯೇ ಬಂದರು, ಸಾಗರವೇ ಉಕ್ಕಿ ಹರಿದರು, ಎದುರಾಳಿ ಎದುರಿಗೆ ನಿಲ್ತರು, ನೀ ಮುನ್ನುಗ್ಗಿ ದೇಶನ ಕಾಯುವೆ. ಜನಗಣ ಮನ ಎದೆಯಲಿದೆ ಓಹೋ, ಬಲಿದಾನ ಕುನು ನೀನು ರೆಡಿಯೋ, ಮಣ್ಣು ಕೂಡ ನಿನ್ನ ನೆನೆಯುತ್ತಿದೆ ಓಹೋ, ಎಂದೆಂದು ನಿಂಗೆ ಜಯ ಹೋ. ನೀನಿದ್ರೆ ಇಲ್ಲ ಡೇಂಜರ್.
ನೀ ದೇಶಕ್ಕೇನೆ ಪವರ್. ಸಲಾಮ್ ಸೋಲ್ಜರ್, ನಿನ್ನ ಹೆಸರಲ್ಲಿ ಹುದು ಫೈರ್. ಸಲಾಮ್ ಸೋಲ್ಜರ್, ಎಲ್ದೆಂದು ನೀನೆ ಸೇವಿಯರ್.
ಗಟ್ಟಿಗುಂಡಿಗೆ ಶಿಸ್ತು ನಡಿಗೆ, ದೇಶ ಕಾಯುವೆ ನೀ ಕೊನೆಯವರೆಗೆ. ನಿನ್ನ ನಡುಕ ಆ ವೈರಿ ಪಡೆಗೆ, ನಿನ್ಗೆದೆಯಲ್ಲಿ ಭಯವಿಲ್ಲ ರಣರೋಚಕ.
ನಿನ್ನ ನೆರಳೇ ಧೈರ್ಯ ನಮಗೆ, ಕೇಳೋ ನಿನ್ನ ಹೆಸರೇ ಹೆಮ್ಮೆ ನಮಗೆ, ನಿನ್ನ ಸೇವೆ ಶ್ರೇಷ್ಠ ನಮಗೆ, ಗಡಿಯಲ್ಲಿ ಸಿಡಿದೇಳುವ ಸೈನಿಕ. ಓ ದಿನ ದಿನವೂ ಹೋರಾಟ, ಬಂದೂಕಿನ ಒಡನಾಟ, ಹೊಸ ಸಮರದ ಸೆಣಸಾಟ, ಓ ನೀನು ಧೈರ್ಯದ ಸಾಮ್ರಾಟ. ಹೆತ್ತವರ ಬಿಟ್ಟಿರುವೆ, ಬಯಕೆಗಳ ತೊರೆದಿರುವೆ, ದೃಢವಾಗಿ ನಿಲ್ತಿರುವೆ, ನೀ ದೇಶಕ್ಕೆ ಮುಡಿಪಾಗೆ ಇರುವೆ. ಈ ಕೇಸರಿ ಬಿಳಿ ಹಸಿರು ನಿನ್ನೆದೆಯ ಪ್ರತಿ ಉಸಿರು, ಅಜರಾಮರ ನಿಲ್ ಹೆಸರು, ಹೇ ನಿನಗೆ ಸಾಟಿ ಯಾರೋ ಯಾರೋ? ದಿನ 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 ದುಡಿವೆ ನೀನು ಓಹೋ, ಕ್ಷಣ ಪ್ರತಿ ಕ್ಷಣ ರಭಸದಲ್ಲಿ ಓಹೋ, ಕಣ ಕಣದಲ್ಲೂ ದೇಶ ಪ್ರೇಮ ಓಹೋ, ಎಂದೆಂದು ನಿಂಗೆ ಜಯ ಹೋ. ಸಲಾಮ್ ಸೋಲ್ಜರ್, ನೀನಿದ್ರೆ ಇಲ್ಲ ಡೇಂಜರ್. ಸಲಾಮ್ ಸೋಲ್ಜರ್, ನೀ ದೇಶಕ್ಕೇನೆ ಪವರ್. ಸಲಾಮ್ ಸೋಲ್ಜರ್, ನಿನ್ ಹೆಸರಲ್ಲಿ ಹುದು ಫೈರ್. ಸಲಾಮ್ ಸೋಲ್ಜರ್, ಎಲ್ದೆಂದು ನೀನೆ ಸೇವಿಯರ್.
इस मिट्टी की जान हो ओ वीर सेना, भारत माँ की शान हो।
ಸಲಾಮ್ ಸೋಲ್ಜರ್.
ಜೈ ಹಿಂದ್.